ಗೈಸ್, ನಿಮಗೆ ಗೊತ್ತಾ ನಮ್ಮ ಇಂಡಿಯನ್ ಫ್ರೀ ಫೈರ್ ಕಮ್ಯುನಿಟಿಲಿ ಮೊದಲು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರೋ ಯೂಟ್ಯೂಬರ್ಸ್ ಯಾರು ಅಂತ? ಆದರೆ ಈಗಿನ ಈಗಿನ ಟೈಮ್ನಲ್ಲಿ ಏನಿದೆ ಫೈವ್ ಮಿಲಿಯನ್, ಟೆನ್ ಮಿಲಿಯನ್ ಏನಿದೆ ಟ್ವೆಂಟಿ ಮಿಲಿಯನ್ ಹಾಗೆ ನಲವತ್ತು ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಇಟ್ಕೊಂಡಿರೋರು ಏನಿದೆ ಚಾನಲ್ಗಳಿದ್ದಾವೆ. ಆದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಅಂತಂದರೆ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಮೊದಲು ಯಾರು ಕಂಪ್ಲೀಟ್ ಮಾಡಿದ್ದು ಇಂಡಿಯನ್ ಫ್ರೀ ಫೈರ್ ಕಮ್ಯುನಿಟಿ ಅಂತ ನೀವು ತಿಳ್ಕೊಬೇಕಾ? ಆ ಯೂಟ್ಯೂಬರ್ ಬೇರೆ ಯಾರು ಅಲ್ಲ, ನಾನೇ ಗೈಸ್. ಏನಕ್ಕೆ ಅಂತಂದ್ರೆ ನೀವು ಇನ್ನೂ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿಲ್ಲ, ನಾವಿನ್ನೂ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಯಾವಾಗ ಮಾಡೋಣ, ಬೇಗ ಕಂಪ್ಲೀಟ್ ಮಾಡಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಸೊ ಫೈವ್ ಕೆ ಸಬ್ಸ್ಕ್ರೈಬರ್ಸ್ಗೆ ತುಂಬ ಅಂದರೆ ತುಂಬಾ ಹತ್ರ ಇದ್ದೀವಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಫ್ಯಾಕ್ಟ್ಸ್ ಬಗ್ಗೆ ಹಾಗೆಯೇ ಫ್ರೀ ಫೈರ್ ಏನಿದೆ ರಿಲೇಟೆಡ್ ಫ್ಯಾಕ್ಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವು ವಿಡಿಯೋನ ಫುಲ್ ನೋಡಿ, ನೀವು ತಿಳ್ಕೊಳ್ಬೇಕಾ ನಮ್ಮ ಗೇಮಲ್ಲಿ ಮೊದಲು ಫೆಡೆಡ್ ವೀಲ್ ಇವೆಂಟ್ ಯಾವ್ದು ಬಂದಿತ್ತು, ಹಾಗೆಯೇ ಅವು ಬಂಡಲ್ಗಳು ಯಾವ್ಯಾವ ಫೆಡೆಡ್ ವೀಲ್ ಇವೆಂಟಲ್ಲಿ ಬಂದಂಥವಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಮೊದಲೇ ಬಾರಿಗೆ ಈ ಬೈಕ್ ಬಂದಾಗ ಎಷ್ಟು ಪ್ಲೇಯರ್ಸ್ ಏನಿದೆ ಕೂರ್ಬೋದಾಗಿತ್ತು ಈ ಬೈಕಲ್ಲಿ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಫ್ರೀ ಫೈರ್ನ ಫಸ್ಟ್ ಯೂಟ್ಯೂಬರ್ ಅಂತಂದರೆ ಮೊದಲೇ ಯೂಟ್ಯೂಬರ್ ಯಾರು, ಫ್ರೀ ಫೈರ್ ಬಂದ ತಕ್ಷಣ ಯಾರು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಹಾಗೇನೆ ಸಪೋರ್ಟ್ ಮಾಡಿ. ಚಾನಲ್ ಡಿಲೀಟ್ ಆದಮೇಲೆ ಮತ್ತೆ ಏನಿದೆ ವ್ಯೂಸ್ ಡೌನ್ ಆಗ್ತೈತೆ, ಅದಕ್ಕೆ ನೀವು ಆದಷ್ಟು ಕಮೆಂಟ್ ಮಾಡಿ, ತುಂಬ ಅಂದರೆ ತುಂಬ ಕಮೆಂಟ್ ಮಾಡಿ. ಗಿವ್ ಕೊಡೋರ್ಗೆ ಮಾತ್ರ ಕಮೆಂಟ್ ಮಾಡ್ತೀರ ಅಂತ ಗೊತ್ತು. ಏನಾದರೂ ಚೆನ್ನಾಗಿರೋ ಯೂನಿಕಾಗಿ ಒಂದು ಕ ಏನಿದೆ ಒಂದೇ ಕಮೆಂಟ್ ಮಾಡಿ, ನಾನೇನಿದ್ದೀನಿ ನೆಕ್ಸ್ಟು ಗಿವ್ ಕೊಡ್ತೀನಿ ಅಂತಂದರೆ ಐವತ್ತು ರೂಪಾಯಿ ರೆಡೀಮ್ ಕೊಡ್ತೀನಿ. ಒಂದು ಎರಡು ಮೂರು ದಿನ ಆದಮೇಲೆ ಈ ವಿಡಿಯೋ ಮಾಡಿ ಎರಡು ಮೂರು ದಿನ ಆದಮೇಲೆ ಲಕ್ಕಿ ಕಮೆಂಟ್ ಪಿಕ್ಕರಿಂದ ಪಿಕ್ ಮಾಡಿಬಿಟ್ಟು ಅವ್ರಿಗೆ ಮೆಸೇಜ್ ಮಾಡ್ತೀನಿ. ಅದಾದಮೇಲೆ ಐವತ್ತು ರೂಪಾಯಿದು ರೆಡೀಮ್ ಕೋಡ್ ಏನಿದೆ ಕೊಡ್ತೀನಿ. ಇವತ್ತಿನ ತಡ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಹಾಗೆ ನೀವು ತಿಳ್ಕೊಬೇಕಾ ಏನಿದೆ ಫ್ರೀ ಫೈರ್ನಲ್ಲಿ ಮೊದಲು ಅಂತಂದರೆ ಫಸ್ಟ್ ಫೆಡೆಡ್ ವೀಲ್ ಇವೆಂಟ್ ಯಾವುದಾಗಿತ್ತು ಅಂತ. ಹಾಗೇನೆ ಇಲ್ಲಿವರೆಗೂ ತುಂಬ ಅಂದರೆ ತುಂಬ ಫೆಡೆಡ್ ವೀಲ್ ಇವೆಂಟ್ಗಳೇನಿದೆ ನಮ್ಮ ಗೇಮಲ್ಲಿ ಬಂದಿದೆ. ಹಾಗೆಯೇ ಮೊದಲು ಫೆಡೆಡ್ ವೀಲ್ ಇವೆಂಟ್ ಏನಿದೆ ಗೈಸ್ ನಿಮಗೆ ಗೊತ್ತೇ ಇರುತ್ತೆ. ಮೊದಲು ಫೆಡೆಡ್ ವೀಲ್ ಇವೆಂಟ್ ಏನಾಗುತ್ತೆ ಅದು ತುಂಬ ರೇರ್ ಆಗಿರುತ್ತೆ. ಅದಕ್ಕೆ ಅದರಲ್ಲಿ ಯಾವ ಬಂಡಲ್ ಬಂತು, ಹಾಗೇನೆ ಅದು ಯಾವಾಗ ಬಂತು ಅಂತ ಕೂಡ ಏನಿದೆ ಕನ್ಫರ್ಮ್ ಡೇಟ್ ಹೇಳ್ತೀನಿ, ಅದು ಯಾವಾಗ ಬಂತು ಅಂತ ಕೂಡ ಹೇಳ್ತೀನಿ. ಆ ಬಂಡ್ರಪ್ಪ ಈಗ ಏನಿದೆ ಮೊದಲೇ ಫೆಡೆಡ್ ವೀಲ್ ಇವೆಂಟ್ ಯಾವುದು ನಮ್ಮ ಫ್ರೀ ಫೈರಲ್ಲಿ ಬಂದಿದ್ದು ನಮ್ಮ ಗೇಮಲ್ಲಿ ಅಂತಂದರೆ ಫ್ರೀ ಫೈರಲ್ಲಿ ಮೊದಲೇ ಫೆಡೆಡ್ ವೀಲ್ ಇವೆಂಟ್ ಯಾವುದು ಅಂತಂದರೆ ವೈಟ್ ಶಾಡೋ ಬಂಡಲ್ ಅಂತ. ಈ ಥರ ಮೇಲು ಮತ್ತು ಫೀ ಫಿಮೇಲ್ ಬಂಡಲ್ ಏನಿದೆ ಈ ಥರದೊಂದು ಫೆಡೆಡ್ ವೀಲ್ ಇವೆಂಟಲ್ಲಿ ನಮ್ಮ ಗೇಮಲ್ಲಿ ಫಸ್ಟ್ ಫೆಡೆಡ್ ವೀಲ್ ಇವೆಂಟ್ ಆಗಿತ್ತು. ಹಾಗೇನೆ ಇದು ಯಾವಾಗ ಬಂದಿತ್ತು ಅಂತಂದರೆ ಆಗಸ್ಟ್ ಒಂಬತ್ತನೇ ತಾರೀಕು ಹಾಗೇನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನಿದೆ ಮೊದಲೇ ಫೆಡೆಡ್ ವೀಲ್ ಇವೆಂಟ್ ಏನಿದೆ ನಮ್ಮ ಗೇಮಲ್ಲಿ ಬಂದಿತ್ತು. ಫೆಡೆಡ್ ವೀಲ್ ಇವೆಂಟಲ್ಲಿ ಏನಿದೆ ನೀವು ಸ್ಪಿನ್ ಮಾಡೋಕ್ಕಾದ್ರೆ ಮೊದಲೇ ಸ್ಪಿನ್ ಏನಾಗಿತ್ತೆ ಒಂಬತ್ತು ಡೈಮಂಡ್ ಏನಿದೆ ಸ್ಪಿನ್ ಆಗಿರುತ್ತೆ. ಆದರೆ ಮೊದಲು ಫೆಡೆಡ್ ವೀಲ್ ಇವೆಂಟ್ ಬಂದಾಗ ಏನಿದೆ ಐವತ್ತು ಡೈಮಂಡ್ಸ್ ಏನಿದೆ ಏನಿದೆ ಮೊದಲೇ ಸ್ಪಿನ್ ಆಗಿತ್ತು. ಮೊದಲೇ ಸ್ಪಿನ್ಗೆ ಐವತ್ತು ಡೈಮಂಡ್ ಏನಿದೆ ಬೇಕಾಗಿತ್ತು ನಿಮಗೆ ಸ್ಪಿನ್ ಮಾಡೋಕ್ಕಾದ್ರೆ. ಆದರೆ ಇವಾಗಿನ ಟೈಮ್ನಲ್ಲಿ ಫೆಡೆಡ್ ವೀಲ್ ಇವೆಂಟಲ್ಲಿ ಒಂಬತ್ತು ಡೈಮಂಡ್ ಇದ್ದರೆ ಸಾಕು, ನೀವು ಸ್ಪಿನ್ ಮಾಡ್ಬೋದು. ಆದರೆ ಅವಾಗಿನ ಟೈಮ್ನಲ್ಲಿ ಮೊದಲು ಫೆಡೆಡ್ ವೀಲ್ ಇವೆಂಟ್ ಬಂದಾಗ ಐವತ್ತು ಡೈಮಂಡ್ ಏನಿದೆ ಮೊದಲೇ ಸ್ಪಿನ್ ಆಗಿತ್ತು. ಹಾಗೇನೆ ಈ ಫೆಡೆಡ್ ವೀಲ್ ಇವೆಂಟಲ್ಲಿ ಬಂದಂಥ ವೈಟ್ ಶಾಡೋ ಬಂಡಲ್ನ ಯಾರು ಫೇಮಸ್ ಮಾಡಿದ್ದು ಅಂತಂದರೆ ಆ ಯೂಟ್ಯೂಬರ್ ಬಂದ್ಬಿಟ್ಟು ವಿನ್ ಸಿನ್ಜೋ ಅನ್ನೋ ಯೂಟ್ಯೂಬರ್ ಏನಿದ್ದಾನೆ ಈ ವೈಟ್ ಶಾಡೋ ಬಂಡಲ್ನ ಏನಿದೆ ಫೇಮಸ್ ಮಾಡಿರೋದು. ಈಗ ಬಂಡ್ರಪ್ಪ ನೆಕ್ಸ್ಟ್ ಫ್ಯಾಕ್ಟ್ ಕಡೆ ಹೋಗ್ಬಿಡೋಣಂತೆ. ಹಾಗೇನೆ ಏನಿದೆ ಮೊದಲು ನೀವೇನಿದ್ದೀರಾ ಈಗ ಗೇಮಲ್ಲಿ ಏನಾದರೂ ಅಪ್ಡೇಟ್ ಬಂದರೆ ನೀವು ಒ ಬಿ ಅಪ್ಡೇಟ್ ಅಂತ ಹೇಳ್ತೀರಾ. ಆದರೆ ಮೊದಲು ಏನು ಫ್ರೀ ಫೈರ್ ಅಪ್ಡೇಟ್ ಅಂತ ಕೊಡ್ತಿದ್ರು ಗೊತ್ತಾ? ಬ್ಯಾಚ್ ಅಪ್ಡೇಟ್ ಅಂತ ಕೊಡ್ತಾ ಇದ್ರು. ಅದು ನಾಲ್ಕು ಹನ್ನೊಂದು ಎರಡು ಸಾವಿರದ ಹದಿನೇಳು ಇಲ್ಲಿ ನೋಡ್ಬೋದು. ಇದೇ ಥರ ಬ್ಯಾಚ್ ಅಪ್ಡೇಟ್ಗಳು ಏನಿದೆ ಏನಿದೆ ಗೈಸ್ ಪೇಜ್ ನೋಟ್ ಅಂತ ಕೊಡ್ತಿದ್ರಲ್ವ, ಇದೇ ಥರ ಹತ್ತು ಏನಿದೆ ಹತ್ತು ಪೇಜ್ ಅಪ್ಡೇಟ್ ಅಂತಂದರೆ ಬ್ಯಾಚ್ ಅಪ್ಡೇಟ್ ಬಂದಾದ್ಮೇಲೆ ನಮ್ಮ ಗೇಮಲ್ಲಿ ಓ ಬಿ ಅಪ್ಡೇಟ್ ಅಂತ ಗರೇನಾದವ್ರು ಏನಿದ್ದಾರೆ ಅದಕ್ಕೊಂದು ಹೆಸರು ಕೊಟ್ಟಿದ್ದು. ಏನಿದೆ ಈಗ ಪ್ರೆಸೆಂಟ್ ಟೈಮ್ನಲ್ಲಿ ನೀವು ಇಬ್ಬರು ಏನಿದೆ ಬೈಕ್ನಲ್ಲಿ ಹೋಗೋಕೆ ಸಾಧ್ಯ. ಆದರೆ ಮೊದಲು ಫ್ರೀ ಫೈರಲ್ಲಿ ಏನಿದೆ ಈ ಬೈಕ್ ಹೊಸದಾಗಿ ಬಂದಾಗ ಎಷ್ಟು ಜನ ಕೂರ್ಬೋದಾಗಿತ್ತು ಅಂತ ನಿಮಗೆ ಗೊತ್ತಾ? ಹಾಗೇನೆ ಏನಿದೆ ಗೈಸ್, ಇವಾಗ ರೀಸೆಂಟ್ಲಿ ನಿಮಗೆ ಗೊತ್ತೇ ಇರುತ್ತೆ, ನಾವು ಗೇಮಲ್ಲಿ ಹೋದರೆ ಈ ಥರ ಬೈಕ್ ಮೇಲೆ ಏನಿದೆ ಇಬ್ಬರು ಕೂರ್ಬೋದು ಅಷ್ಟೇ. ಇಬ್ಬರು ಪ್ಲೇಯರ್ ಬಿಟ್ಟರೆ ಯಾರು ಯಾರು ಕೂಡ ಹಂಗಿಲ್ಲ, ಮೂರನೇವ್ರು ಮಾತ್ರ ಕೂಡೋಕ್ಕಾಗಲ್ಲ. ಹಾಗೇನೇನಿದೆ ಕೂರೋಕ್ಕಾಗಲ್ಲ. ಏನಂತಂದರೆ ಈಗ ಇಬ್ಬರು ಮಾತ್ರ ಕೂರ್ಬೋದು ಈ ಬೈಕಲ್ಲಿ. ಮೊದಲು ಎಷ್ಟು ಜನ ಕೂರ್ಬೋದಾಗಿತ್ತು? ಹಾಗೇನೆ ಹೊಸದಾಗಿ ಈ ಬೈಕ್ ನಮ್ಮ ಗೇಮಲ್ಲಿ ಬಂದಾಗ ಟೂ ತೌಸಂಡ್ ಏಯ್ಟೀನಲ್ಲಿ ಏನಿದೆ ಎಂಡಿಂಗಲ್ಲಿ ನಮ್ಮ ಗೇಮಲ್ಲಿ ಈ ಥರದೊಂದು ಹೊಸದಾಗಿ ಒಂದು ಬೈಕ್ ಬಂತು. ಇದರಲ್ಲಿ ಎಷ್ಟು ಜನ ಕೂರ್ಬೋದು, ಹಾಗೇನೆ ಮೊದಲಿನ ಟೈಮ್ನಲ್ಲಿ ಎಷ್ಟು ಜನ ಕೂರ್ತಾ ಇದ್ರು ಅಂತ ನೀವು ತಿಳ್ಕೊಬೇಕಾ? ಬನ್ನಿ ಈಗ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಏನಿದೆ ಎಷ್ಟು ಜನ ಕೂರ್ಬೋದಾಗಿತ್ತು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಈ ಥರ ಏನಿದೆ ಗೈಸ್ ಒಬ್ಬರೇ ಕೂರ್ಬೋದು ಅಷ್ಟೇ. ಈ ಬೈಕಲ್ಲಿ ಏನಿದೆ ಒಬ್ಬರೇ ಮಾತ್ರ ಕೂರ್ಬೋದಾಗಿತ್ತು. ಮೊದಲು ಇಬ್ಬರಿಬ್ಬರೆಲ್ಲ ಇರ್ತಿರ್ಲಿಲ್ಲ. ಈಗ ಅಪ್ಡೇಟ್ಗಳು ಆಗ್ತಾ ಬಂದಂಗೆ ಇಬ್ಬರು ಮಾತ್ರ ಕೂರಕ್ಕೆ ಸಾಧ್ಯ. ಆದರೆ ಮೊದಲು ಒಬ್ಬ ಪ್ಲೇಯರ್ ಮಾತ್ರ ಈ ಬೈಕ್ನ ಡ್ರೈವ್ ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತು. ಏನಿದೆ ಇಬ್ಬರೆಲ್ಲ ಕೂರಕ್ಕಾಗಲ್ಲ, ಒಬ್ಬ ಪ್ಲೇಯರ್ಗೆ ಮಾತ್ರ ಈ ಬೈಕ್ ಏನಿದೆ ಸೀಮಿತ ಆಗಿತ್ತು. ಓಕೆನಾ, ಈಗೇನಿದೆ ಇಬ್ರು ಕೂರ್ಬೋದು ಆರಾಮಾಗಿ. ಸೊ ಈ ವಿಷಯ ನಿಮಗೆ ಗೊತ್ತಿತ್ತಾ, ಬೈಕಲ್ಲಿ ಏನಿದೆ ಮೊದಲು ಒಬ್ಬರೇ ಕೂರ್ಬೋದಾಗಿತ್ತು ಅಂತ. ಆದರೆ ಇವಾಗ ಏನಿದೆ ಇಬ್ಬರು ಏನಿದೆ ಇಬ್ಬರು ಪ್ಲೇಯರ್ಸ್ ಏನಿದೆ ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಮೊದಲು ಒಬ್ಬ ಪ್ಲೇಯರ್ ಮಾತ್ರ ವೆಹಿಕಲ್ನ ಡ್ರೈವ್ ಮಾಡೋಕೆ ಸಾಧ್ಯ ಅಂತಂದ್ರೆ ಬೈಕ್ನ. ನಮ್ಮ ಗೇಮಲ್ಲಿ O B forty seven update ಆದ್ಮೇಲೆ ನೀವೇನಿದ್ರೆ ಯಾವ ಸ್ಕೋಪ್ನ ಹಾಕಿದ್ರೆ ಯಾವ ಗನ್ನಲ್ಲಿ ಅಂತ ಹಾಗೇನೆ ನೋಡ್ದೇನೆ ತಿಳ್ಕೊಬೋದು ಅಂತಂದ್ರೆ ನೀವು ನಂಬ್ತೀರಾ? ಬನ್ನಿ ಈಗ ಏನಿದೆ, ಈಗ ನನ್ನ ಕೈಯಲ್ಲಿ ಏನಿದೆ ಎಕ್ಸ್ ಎಮ್ ಏಟ್ ಗನ್ ಇದೆ. ಅಲ್ಲಿ ನೋಡ್ಬೋದು ಸ್ಕೋಪ್ ಹಾಕ್ತೀವಲ್ಲ, ಅಲ್ಲಿ ಸ್ಕೋಪ್ ಹತ್ರ ಟೂ ಎಕ್ಸ್ ಸ್ಕೋಪ್ ಅಂತ ಇದೆ. ಹಾಗೇನೆ ಆ ಗನ್ಗಳಿಗೆ ಯಾವ ಸ್ಕೋಪ್ ಇರುತ್ತೋ ಆ ಸ್ಕೋಪ್ನ ಏನಿದೆ ಇಲ್ಲಿ ತೋರಿಸ್ತಾರೆ. Two X scope, four X scope ಇದ್ರೆ ಫೋರ್ ಎಕ್ಸ್ ಸ್ಕೋಪ್, ಹಾಗೇನೆ ಎ ಡಬ್ಲ್ಯೂ ಎಮ್ಗೆ ಏಟ್ ಎಕ್ಸ್ ಸ್ಕೋಪ್ ಇರುತ್ತೆ. ಇಲ್ಲಿ ನೋಡ್ಬೋದು ಈ ಥರದೊಂದು ಸ್ಕೋಪ್ ಇರುತ್ತೆ. ಅಂತಂದ್ರೆ ಗೈಸ್ ಎ ಡಬ್ಲ್ಯೂ ಏನು ಬರೀ ಏಟ್ ಎಕ್ಸ್ ಸ್ಕೋಪ್ ಏನಿದೆ ಪರ್ಮನೆಂಟ್ ಆಗಿರುತ್ತೆ. ಹಾಗೇನೆ ಎಕ್ಸ್ ಎಮ್ ಏಟು ಅಥವಾ ಏನಿದೆ ಎ ಕೆ ಫಾರ್ಟಿ ಸೆವೆನ್ ಈ ಥರದ ಗನ್ಗಳಿಗೆ ನೀವು ಬಿಯರ್ ಮ್ಯಾಚ್ ಆಡಬೇಕಾದ್ರೆ ಆ ಸ್ಕೋಪು ಡೈರೆಕ್ಟಾಗಿ ಇರಲ್ಲ. ಅದಕ್ಕೆ ನೀವೇನಿದ್ದೀರಾ ಯಾವ ಸ್ಕೋಪ್ ಏನಿದೆ ಹಾಕಿದಿರ ಅಂತ ನಿಮಗೆ ಗೊತ್ತಾಗುತ್ತೆ. ಟೂ ಎಕ್ಸ್ ಹಾಕಿದಿರಾ, ಫೋರ್ ಎಕ್ಸ್ ಹಾಕಿದಿರಾ ಅಂತ ತಿಳ್ಕೊಬೋದು. ಇನ್ನೊಂದು ಅಪ್ಡೇಟ್ ಏನಂತಂದ್ರೆ ಗೈಸ್, ನೀವು ಏಮ್ ಇರುತ್ತಲ್ವ, ಈಗ ಏನಿದೆ ಎ ಡಬ್ಲ್ಯೂ ಕೂಡ ಏಮ್ ಬಂದಿದೆ. ಅಲ್ಲಿ ನೋಡ್ಬೋದು ವೈಟ್ ಏಮ್ ಅಂತ ಸಣ್ಣದಾಗಿ ಒಂದು ಚಿಕ್ಕಿ ಕಾಣ್ತಿದೆಯಲ್ವ, ಅದರಿಂದ ಕೂಡ ನಿಮ್ಗೆ ಏನಿದೆ ಈಸಿ ಆಗುತ್ತೆ ಹೊಡಿಯೋದಕ್ಕೆ ಎನಿಮೀಸ್ನ. ಹಾಗೇನಿದೆ ಸ್ಕೋಪ್ ಹಾಕಿ ಹೊಡಿಬೋದಾಗಿತ್ತು. ಹಾಗೆ ನೀವೇನಿದ್ರೆ ಒಂದು ಹಾಂ ಇಲ್ಲಿ ಎನಿಮಿ ಇದ್ದಾನೆ ಹೊಡೆದ್ರೆ ಬೀಳುತ್ತೆ ಅಂತ. ಆದರೆ ಅಲ್ಲಿ ಏನಿದೆ ವೈಟ್ ಲೈನ್ ಅಂತ ಅಂತಂದ್ರೆ ಗೈಸ್ ವೈಟ್ ಅಂತಂದರೆ ಬಿಳಿ ಚುಕ್ಕಿ ಬರುತ್ತೆ. ಅಲ್ಲಿ ನೀವು ಎನಿಮಿನ ಏನಿದೆ ಗೈಸ್ ಮಾರ್ಕ್ ಮಾಡಿಬಿಟ್ಟು ಆರಾಮಾಗಿ ಏನಿದೆ ಏಮಲ್ಲಿ ಹೊಡಿಬೋದು. ಹಾಗೇನೆ ಹೊಸದಾಗಿ ಇದೊಂದು ಚಿಕ್ಕದಾಗಿ ಒಂದು ಏಮ್ ತರ್ತಾರೆ ಎ ಡಬ್ಲ್ಯೂ ಎಮ್ ಅಲ್ಲಿ. O B forty seven update ಆದಮೇಲೆ ಒಳ್ಳೆ ಅಪ್ಡೇಟ್ ಅಂತ ಅನ್ಬೋದು. ಸ್ನೈಪರ್ ಯಾರು ಏನಿದೆ ಬಳಸ್ತೀರಾ ಗೇಮಲ್ಲಿ ಎ ಡಬ್ಲ್ಯೂ ಎಮ್ ಆಗಿರ್ಬೋದು, ಎಮ್ ಎನ್ ಟು ಆಗಿರ್ಬೋದು, ಈ ಥರ ಗನ್ಗಳನ್ನ ಬಳಸೋರಿಗೆ ತುಂಬ ಒಳ್ಳೆ ಅಪ್ಡೇಟ್ ಅಂತ ಅನ್ಬೋದು. ನೆಕ್ಸ್ಟ್ ಫ್ಯಾಕ್ಟ್ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಗೇಮಲ್ಲಿ ನಿಮಗೆ ಗೊತ್ತೇ ಇರುತ್ತೆ ಮೊದಲೇ ಬಂಡಲ್ ಯಾವ್ದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಗೊತ್ತೇ ಇರುತ್ತೆ ಮೊದಲೇ ಶರ್ಟ್ ಅಥವಾ ಮೊದಲೇ ಪ್ಯಾಂಟ್ ಬಗ್ಗೆ ಮಾತಾಡ್ತಿಲ್ಲ, ಹಾಗೆ ನಾನು ಮಾತಾಡ್ತಿರೋದು ಮೊದಲೇ ಬಂಡಲ್ ಬಗ್ಗೆ. ಮೊದಲು ನಮ್ಮ ಗೇಮಲ್ಲಿ ಏನಿದೆ ಯಾವ ಬಂಡಲ್ ಬಂದಿತ್ತು ಅಂತಂದರೆ ಆ ಟೈಮ್ನಲ್ಲಿ ಸ್ಕಲ್ ಕಿಂಗ್ ಬಂಡಲ್ ಅಂತ. ಹಾಗೇನೆ ತುಂಬ ಜನಕ್ಕೆ ಏನಿದೆ ಇದು ಸಿಕ್ಕಿದೆ. ಹಾಗೇನೆ ಇದೇನಿದೆ ಆ ಟೈಮ್ನಲ್ಲಿ ತುಂಬ ರೇರ್ ಆಗಿತ್ತು. ಈ ಬಂಡಲ್ ಯಾರಾದರೂ ಹಾಕೊಂಬಂದರೆ ತುಂಬ ಭಯ ಪಡ್ತಿದ್ರು. ಇದು ಈ ಬಂಡಲ್ ಕ್ರೇಜ್ ಏನಿದೆ ತುಂಬ ಅಂದರೆ ತುಂಬ ಇತ್ತು. ಸ್ಕಲ್ ಕಿಂಗ್ ಬಂಡಲ್ ಅಂತ ಇದ್ರು. ಹಾಗೆ ಕೆಲವೊಬ್ರು ಸ್ಕಲ್ ಮಾಸ್ಕ್ ಬಂಡಲ್ ಅಂತಾನೆ ಫೇಮಸ್ ಇದು.
ನೋಡಿದ್ರಲ್ವ, ಇದು ಮೊದಲೇ ಬಂಡಲ್ ಆಗಿತ್ತು ನಮ್ಮ ಫ್ರೀ ಫೈರಲ್ಲಿ. ನೆಕ್ಸ್ಟ್ ಫ್ಯಾಕ್ಟ್ ಬಗ್ಗೆ ಮಾತಾಡೋದಾದ್ರೆ ಏನಿದೆ, ತುಂಬ ಜನ ಕೇಳಿದ್ರೆ ಮೊದಲು ಯೂಟ್ಯೂಬರ್ ಅಂತಂದರೆ ಯಾರು ಮೊದಲು ಫ್ರೀ ಫೈರ್ ಬಂದ ತಕ್ಷಣ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಯೂಟ್ಯೂಬಲ್ಲಿ ಅಂತ ಕೇಳೋದಾದರೆ ಕೆಲವೊಬ್ರು ಹೇಳ್ತೀರಾ ಗ್ಯಾನ್ ಗೇಮಿಂಗ್, ಹಾಗೆ ಟೋಟಲ್ ಗೇಮಿಂಗ್ ಮತ್ತು ತುಂಬ ಜನ ಯೂಟ್ಯೂಬರ್ಸ್ ಹೆಸರನ್ನ ಹೇಳ್ತೀರಾ. ಆದರೆ ಇವರು ಯಾರು ಅಲ್ಲ, ಮೊದಲು ಫ್ರೀ ಫೈರ್ ಬಂದ ತಕ್ಷಣ ಏನಿದೆ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಆ ಯೂಟ್ಯೂಬರ್ ಯಾರು ಅಂತ ಏನಿದೆ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ಮೊದಲನೇ ಯೂಟ್ಯೂಬರ್ ಬಂದ್ಬಿಟ್ಟು ಏನಿದೆ ತುಂಬ ಜನ ಏನಿದ್ದಾರೆ ಪೆಡ್ರೋ ಅಂತಂದರೆ ಗೈಸ್ ಡಿ ಎಸ್ ಪೆಡ್ರೋ ಗೇ ಫ್ರೀ ಫೈರ್ ಅಂತ ಹೇಳ್ತಾರೆ. ಅದು ಆದರೆ ಅವರಲ್ಲ, ಅವ್ರು ಅಪ್ಲೋಡ್ ಮಾಡಿದ್ದು ಟೂ ತೌಸಂಡ್ ಸೆವೆಂಟೀನ್ ಏನಿದೆ ಡಿಸೆಂಬರಲ್ಲಿ ಅಪ್ಲೋಡ್ ಮಾಡಿದ್ರು. ಆದರೆ ಅವರಲ್ಲ, ಏನಿದೆ ಮೊದಲು ಫ್ರೀ ಫೈರ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದು ಟೆಕ್ ಅಮೇಝಿಂಗ್ ಅಂತ. ಇವರೇನಿದ್ದಾರೆ ಹನ್ನೊಂದು ವರ್ಷದಿಂದ ಏನಿದ್ದಾರೆ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಬಂದಿದ್ದಾರೆ. ಹಾಗೆಯೇ ಫ್ರೀ ಫೈರ್ ಲಾಂಚ್ ಆದ ತಕ್ಷಣ ಏನಿದೆ ಇವರು ಏನಿದೆ ಸೆಪ್ಟೆಂಬರ್ ಇಪ್ಪತ್ತೇಳು ಹಾಗೆಯೇ ಎರಡು ಸಾವಿರದ ಹದಿನೇಳರಲ್ಲಿ ಇವರು ಮೊದಲು ಏನಿದೆ ಫ್ರೀ ಫೈರ್ ಅಂತಂದರೆ ಆ ಗೇಮ್ನ ಏನಿದೆ ಆಡಿಬಿಟ್ಟು ಹಾಗೇನೆ ಆ ವೀಡಿಯೋನ ಅಪ್ಲೋಡ್ ಮಾಡಿದ್ದು ಇವರು, ಆಯಿತಾ. ಟೆಕ್ ಅಮೇಝಿಂಗ್ ಅಂತ ಇವ್ರ ಹೆಸರು ಬಂದ್ಬಿಟ್ಟು. ಹಾಗೆ ನೀವೇನಿದ್ರ ಹೋಗಿ ಯೂಟ್ಯೂಬಲ್ಲಿ ಟೆಕ್ ಅಮೇಝಿಂಗ್ ಅಂತ ಹೊಡೆದ್ರೆ ಏನಿದೆ ಇವ್ರು ವೀಡಿಯೋಸ್ ಬರಲ್ಲ ಅಂತಂದರೆ ಇವರು ಎರಡು ಮೂರು ವೀಡಿಯೋಸ್ ಹಾಕಿರೋದು ಅಷ್ಟೇ ಫ್ರೀ ಫೈರ್ದು, ನಿಮ್ಮ ಮಿಕ್ಕಿದ್ದೆಲ್ಲ ಬೇರೆ ಗೇಮ್ಸ್ ಹಾಕೋರೆ. ನೀವು ಹೋಗಿ ಟೆಕ್ ಅಮೇಝಿಂಗ್ ಎಫ್ ಎಫ್ ಅಂತ ಹೊಡೀರಿ, ಬರುತ್ತೆ. ಮೊದಲು ಏನಿದೆ ಆ ವಿಡಿಯೋ ಅಪ್ಲೋಡ್ ಮಾಡಿದಾರಲ್ವ ಟೂ ತೌಸಂಡ್ ಸೆವೆಂಟೀನ್ ಏನಿದೆ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ, ಅದು ಏನು ವಿಡಿಯೋ ಏನಿದೆ ಬರುತ್ತೆ. ಇವರಾಗಿರ್ತಾರೆ ಮೊದಲು ಫ್ರೀ ಫೈರ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದಂಥ ಯೂಟ್ಯೂಬರ್ ಬಂದ್ಬಿಟ್ಟು. ಮೋಸ್ಟ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತಂದರೆ ನೆಕ್ಸ್ಟ್ ಫ್ಯಾಕ್ಟ್ ಬಗ್ಗೆ ಮಾತಾಡೋದಾದ್ರೆ ತುಂಬ ಜನ ಇದಕ್ಕಾಗಿ ಕಾಯ್ತಾ ಇರ್ತೀರಾ. ಹಾಗೆ ನಿಮಗೆ ಗೊತ್ತೇ ಇರುತ್ತೆ ಮೊದಲು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರೋರು ಯಾರು ಅಂತ ಕೇಳಿದ್ರೆ ಟೋಟಲ್ ಗೇಮಿಂಗ್ ಅಂತ ಹೇಳ್ತೀರಾ. ಆ ಟೈಮ್ನಲ್ಲಿ ಏನಿದೆ ತುಂಬ ಜನ ಹೇಳೋದು ಅಜ್ಜುಬಾಯ್ ನೈಂಟಿ ಫೋರ್ ಅಂತ. ಆದರೆ ಏನಿದೆ ಮೊದಲು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರೋದು ಯಾರು ಅಂತಂದರೆ ಗೇಮಿಂಗ್ ದೋಸ್ತ್ ಅಂತ. ಇವ್ರು ಬಂದ್ಬಿಟ್ಟು ಏನಿದೆ ಮೊದಲು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರುವಂಥ ಯೂಟ್ಯೂಬರ್ ಇಂಡಿಯನ್ ಫ್ರೀ ಫೈರ್ ಕಮ್ಯುನಿಟಿಯಲ್ಲಿ ಇವರೇ ಮೊದಲು ಏನಿದೆ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಅಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರೋರು. ಹಾಗೇನೆ ಮೊದಲು ಇವರು ಬೇರೆ ಗೇಮ್ಸ್ನ ಆಡ್ಬಿಟ್ಟು ಏನಿದೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ರು. ಫ್ರೀ ಫೈರ್ ಬಂದಾದ್ಮೇಲೆ ಇವರೇನಿದ್ದಾರೆ ಫ್ರೀ ಫೈರ್ ವೀಡಿಯೋಸ್ನೇ ಜಾಸ್ತಿ ಅಪ್ಲೋಡ್ ಮಾಡ್ತಾ ಹೋದ್ರು. ಹಾಗೇನೆ ಅದರಲ್ಲೇ ಏನಿದೆ ಕಂಟೆಂಟ್ ಮಾಡ್ತಾ ಹೋದ್ರು. ಅದರ ಅದೇ ಟೈಮ್ನಲ್ಲಿ ಏನಿದೆ ಅವ್ರಿಗೆ ಬೇಗ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದು ಯಾರು ಅಂತಂದರೆ ಗೇಮಿಂಗ್ ದೋಸ್ತ್ ಅಂತಲೇ. ಹಾಗೆಯೇ ಇಂಡಿಯನ್ ಫ್ರೀ ಫೈರ್ ಕಮ್ಯುನಿಟಿಲಿ ಮೊದಲು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಗೇಮಿಂಗ್ ದೋಸ್ತ್ ಅನ್ನೋ ಯೂಟ್ಯೂಬರ್ ಏನಿದ್ದಾರೆ ಕಂಪ್ಲೀಟ್ ಮಾಡಿದ್ದಾರೆ. ಆದರೆ ಈ ಟೈಮ್ನಲ್ಲಿ ಅವರು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಹಾಗೆಯೇ ಅವಾಗಿನ ಟೈಮ್ನಲ್ಲಿ ಏನಿದೆ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿರುವಂಥ ಯೂಟ್ಯೂಬರ್ ಗೇಮಿಂಗ್ ದೋಸ್ತ್ ಅಂತ. ಇವರೇನಿದ್ದಾರೆ ಆ ಟೈಮ್ನಲ್ಲಿ ಸಪೋರ್ಟ್ ಸಿಗಲಿಲ್ಲ ಅಂತನೋ ಏನೋ ಪ್ರಾಬ್ಲಮ್ಸಿಂದನೋ ಯೂಟ್ಯೂಬ್ನ ಕ್ವಿಟ್ ಮಾಡೋರು, ಹಾಗೆಯೇ ಗೇಮ್ನ ಕೂಡ ಕ್ವಿಟ್ ಮಾಡೋರೆ. ಆದರೆ ಈಗೇನಿದೆ ಏಳು ಮಂತ್ ಹಿಂದೆ ಕೂಡ ಏನಿದೆ ಸ್ವಲ್ಪ ಒಂದು ವೀಡಿಯೋ ಹಾಕಿ ಬಿಟ್ಟವ್ರೆ. ನೋಡಿದ್ರಲ್ವ ಗೈಸ್, ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಹಾಗೇನೆ ಇದೇ ಥರ ಬ್ಯೂಟಿಫುಲ್ ವಂಡರ್ಫುಲ್ ಫ್ಯಾಕ್ಟ್ಸ್ಗಳ ಬಗ್ಗೆ ಹಾಗೇನೆ ಅಮೇಝಿಂಗ್ ಫ್ಯಾಕ್ಟ್ಸ್ಗಳ ಬಗ್ಗೆ ನೀವೇನಿದ್ದೀರಾ ತಿಳ್ಕೊಬೇಕಂತಂದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಆದಷ್ಟು ಏನಿದೆ ಫ್ಯಾಕ್ಟ್ಸ್ ಬಗ್ಗೆ ಏನಿದೆ ಏನಿದೆ ವೀಡಿಯೋಸ್ ಮಾಡೋದಕ್ಕೆ ಟ್ರೈನ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಗೈಸ್ ತುಂಬ ಹುಡುಕಾಡಬೇಕಾಗುತ್ತೆ, ತಲೆನೋವು ಬರುತ್ತೆ ಗೈಸ್. ಏನಿದೆ ಇವು ಫ್ಯಾಕ್ಟ್ಸ್ ಬಗ್ಗೆ ವಿಡಿಯೋ ಮಾಡ್ಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೇನಿದೆ ಈ ವಿಡಿಯೋ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಟೈಮ್ ಹಿಡಿತು. ಹಾಗೇನೆ ಹೇಳೋಕ್ಕಾಗಲ್ಲ, ಒಂದು ದಿನನೇ ತಗೊಂಡಿದ್ದೀನಿ ಅಂತ ಅನ್ಬೋದು. ಅಲ್ಲಿ ಒಂದು ಫೈವ್ ಅವರ್ ಟೂ ಅವರ್ ಅಂತ ಇದೇ ಥರ ಏನಿದೆ ಆ ವೀಡಿಯೋಸ್ ಬೇಕಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ಟೇಕ್ ಕೇರ್ ಗೈಸ್ ಎಲ್ರಿಗೂ.